ನಮಸ್ಕಾರ ವೀಕ್ಷಕರೇ, ಈ ಐದು ಮಹಿಳೆಯರನ್ನು ಗೌರವಿಸಿದರೆ ಶ್ರೀಮಂತರಾಗುತ್ತೀರಿ ಎಂದಿದ್ದಾರೆ ಚಾಣಕ್ಯರು. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಸಮಾಜಕ್ಕೆ ಪೂರಕವಾಗುವಂತಹ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಅವರು ಲಕ್ಷ್ಮೀ ದೇವಿಯನ್ನು ಬಳ ಒಲಿಸಿಕೊಳ್ಳುವ ಸರಳ ವಿಧಾನವನ್ನು ಕೂಡ ತಿಳಿಸಿಕೊಟ್ಟಿದ್ದಾರೆ. ಆಚಾರ್ಯ ಚಾಣಕ್ಯರು ಹೇಳುವ ಪ್ರಕಾರ ನಾವು ಈ ಐದು ಮಹಿಳೆಯರನ್ನು ಗೌರವಿಸಿದರೆ ಲಕ್ಷ್ಮೀದೇವಿ ತಾನಾಗಿಯೇ ನಮಗೆ ಒಲಿಯುತ್ತಾಳೆ. ಚಾಣಕ್ಯರ ಪ್ರಕಾರ ನಾವು ಯಾವ ಐದು ಮಹಿಳೆಯರನ್ನು ಗೌರವಿಸಬೇಕು? ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಸಮಾಜಕ್ಕೆ ಒಳಿತನ್ನು ಮಾಡುವಂತಹ ಮಾಹಿತಿಯನ್ನು ಮಾತ್ರ ನೀಡುತ್ತಾ ಬಂದಿದ್ದಾರೆ. ಚಾಣಕ್ಯರ ತತ್ವಗಳಾಗಿರಬಹುದು ಅಥವಾ ಬೋಧನೆಗಳಾಗಿರಬಹುದು, ಇಂದಿಗೂ ಜನರಿಗೆ ಉಪಯುಕ್ತವಾಗಿದೆ. ಸಾಕಷ್ಟು ಜನರು ತಮ್ಮ ದಿನನಿತ್ಯದ ಜೀವನದಲ್ಲಿ ಚಾಣಕ್ಯರ ತತ್ವಗಳನ್ನು ಒಮ್ಮೆಯಾದರೂ ನೆನೆಸಿಕೊಳ್ಳುತ್ತಾರೆ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಮಹಿಳೆಯರನ್ನು ಲಕ್ಷ್ಮೀದೇವಿಯ ರೂಪವೆಂದು ಕರೆದಿದ್ದಾರೆ. ನಾವು ಈ ಐದು ಮಹಿಳೆಯರನ್ನು ಗೌರವಿಸಿದರೆ ಲಕ್ಷ್ಮೀದೇವಿಯು ನಮಗೆ ಸಂಪತ್ತು ಮತ್ತು ಶ್ರೀಮಂತಿಕೆಯನ್ನು ನೀಡುತ್ತಾಳೆ. ಚಾಣಕ್ಯರ ಪ್ರಕಾರ ನಾವು ಯಾವ ಐದು ಮಹಿಳೆಯರನ್ನು ಗೌರವಿಸಬೇಕು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ತಾಯಿ. ಭೂಮಿಯ ಮೇಲೆ ತಾಯಿಗಿಂತಲೂ ಇನ್ನೂರು ಕರುಣಾಮಯಿ ಇರಲು ಸಾಧ್ಯವಿಲ್ಲ. ತಾಯಿಯನ್ನು ಕಣ್ಣಿಗೆ ಕಾಣುವ ದೇವರು ಎಂದು ಪೂಜಿಸುತ್ತಾರೆ. ನಾವು ಈ ಭೂಮಿಗೆ ಬರಬೇಕಾದರೆ ತಾಯಿಯದ್ದು ಮಹತ್ತರವಾದ ಪಾತ್ರ. ಯಾವ ವ್ಯಕ್ತಿ ಇಂತಹ ತಾಯಿಯನ್ನು ಪೂಜಿಸುತ್ತಾನೋ ಅಥವಾ ಗೌರವಿಸುತ್ತಾನೋ ಅವನು ಸದಾ ಲಕ್ಷ್ಮೀ ದೇವಿಯ ಆಶೀರ್ವಾದದಲ್ಲಿ ಇರುತ್ತಾನೆ. ಇಂತಹ ವ್ಯಕ್ತಿ ತನ್ನ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶ್ರೀಮಂತಿಕೆಯನ್ನು ಉಳಿಸಿಕೊಳ್ಳುತ್ತಾನೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ವಿವರಿಸಿದ್ದಾರೆ. ಈ ಕಾರಣಕ್ಕಾಗಿ ನಾವು ಯಾವುದೇ ಸ್ವಾರ್ಥವಿಲ್ಲದೆ ತಾಯಿಯನ್ನು ಗೌರವಿಸಬೇಕು. ಪತ್ನಿಯ ತಾಯಿ. ಪತ್ನಿಯ ತಾಯಿಯನ್ನು ನಾವು ಅತ್ತೆ ಎಂದು ಗೌರವಿಸುತ್ತೇವೆ. ತಾಯಿಯಷ್ಟೇ ಸ್ಥಾನಮಾನ ಗೌರವವನ್ನು ನಾವು ಪತ್ನಿಯ ತಾಯಿಗೆ ಅಂದರೆ ಅತ್ತೆಗೂ ಕೂಡ ನೀಡಬೇಕು. ಅತ್ತೆಯನ್ನು ಕೂಡ ತಾಯಿಯಂತೆ ನೋಡಿಕೊಳ್ಳಬೇಕು. ಸಂಕಷ್ಟದಲ್ಲಿದ್ದಾಗ ಅವರಿಗೆ ನಿಮ್ಮ ರಕ್ಷೆಯನ್ನು ನೀಡಬೇಕು. ಯಾವ ವ್ಯಕ್ತಿ ತನ್ನ ಅತ್ತೆಯನ್ನು ದೇವರಂತೆ ಪೂಜಿಸುತ್ತಾನೋ ಅಥವಾ ಅವರಿಗೆ ಗೌರವವನ್ನು ನೀಡುತ್ತಾನೋ ಅವನ ಮೇಲೆ ಲಕ್ಷ್ಮೀದೇವಿಯು ಸದಾ ತನ್ನ ಅನುಭವವನ್ನು ಇಟ್ಟಿರುತ್ತಾಳೆ. ಅತ್ತೆಯನ್ನು ಗೌರವಿಸುವ ಮನೆಯಲ್ಲಿ ಯಾವಾಗಲೂ ಪ್ರೀತಿಯು ಚಿಮ್ಮುತ್ತಿರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ.
ಸ್ನೇಹಿತನ ಹೆಂಡತಿ. ಸ್ನೇಹಿತರ ಪತ್ನಿಯನ್ನು ಗೌರವಿಸುವುದು ತುಂಬಾನೇ ಮುಖ್ಯ. ಯಾಕೆಂದರೆ ಇದು ನಿಮ್ಮ ಗೌರವವನ್ನು ಮತ್ತು ಸಮಾಜದಲ್ಲಿ ನಿಮ್ಮ ಘನತೆಯನ್ನು ಹೆಚ್ಚಿಸುವ ಕೆಲಸ ಮಾಡುತ್ತದೆ. ಸ್ನೇಹಿತ ನಿಮ್ಮನ್ನು ಸಹೋದರನಂತೆ ಕಾಣುತ್ತಾನೆ, ನೀವು ಕೂಡ ಅವನನ್ನು ಸಹೋದರನಂತೆ ಕಾಣುತ್ತೀರಿ. ಅಂದ ಮೇಲೆ ನೀವು ಅವರ ಪತ್ನಿಯನ್ನು ತಾಯಿಯ ಸ್ಥಾನದಲ್ಲಿಟ್ಟು ನೋಡಬೇಕು. ಸ್ನೇಹಿತನ ಪತ್ನಿಯ ಮೇಲೆ ಎಂದಿಗೂ ನಮ್ಮ ಕೆಟ್ಟ ಕಣ್ಣನ್ನು ಹಾಕಬಾರದು. ಚಾಣಕ್ಯರು ಹೇಳಿರುವ ಪ್ರಕಾರ ಯಾರು ತನ್ನ ಸಹೋದರನ ಪತ್ನಿಗೆ ಗೌರವವನ್ನು ನೀಡುತ್ತಾನೋ ಅವರ ಸಂಬಂಧದಲ್ಲಿ ನಂಬಿಕೆ ಮತ್ತು ವಾತ್ಸಲ್ಯವು ಹೆಚ್ಚಾಗಿರುತ್ತದೆ ಎಂದಿದ್ದಾರೆ. ಗುರುವಿನ ಹೆಂಡತಿ. ಗುರುವನ್ನು ಕೂಡ ನಾವು ದೇವರೆಂದು ಪೂಜಿಸುತ್ತೇವೆ. ನಾವು ಒಂದಿಷ್ಟು ಜ್ಞಾನವನ್ನು ಪಡೆದುಕೊಂಡಿದ್ದೇವೆ ಎಂದರೆ ಅದು ಗುರುವಿನಿಂದ ಮಾತ್ರ. ಗುರುವಾದವನು ನಮ್ಮಿಂದ ಏನನ್ನು ಕೂಡ ಅಪೇಕ್ಷಿಸದೆ ಜ್ಞಾನವನ್ನು ಧಾರೆ ಎರೆಯುತ್ತಾನೆ. ಸಮಾಜದಲ್ಲಿ ನಮ್ಮನ್ನು ಉತ್ತಮ ಮೂರ್ತಿಯನ್ನಾಗಿ ಕೆತ್ತುವ ಕಾರ್ಯ ಗುರುವಿನದ್ದು. ಅಂತಹ ಗುರುವಿನ ಪತ್ನಿಯನ್ನು ನಾವು ಗೌರವಿಸಬೇಕೇ ಹೊರತು ಅವರಿಗೆ ಕೆಟ್ಟದ್ದನ್ನು ಮಾಡಬಾರದು ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಯಾವ ವ್ಯಕ್ತಿ ತನ್ನ ಗುರುವಿನ ಪತ್ನಿಯನ್ನು ದೇವರಂತೆ ಕಾಣುತ್ತಾನೋ ಆತನ ಮೇಲೆ ಲಕ್ಷ್ಮೀ ದೇವಿಯು ಹಣದ ಸುರಿಮಳೆಯನ್ನು ಸುರಿಸುತ್ತಾಳೆ. ರಾಜನ ಹೆಂಡತಿ. ಚಾಣಕ್ಯರ ಕಾಲದಲ್ಲಿ ರಾಜರ ಆಳ್ವಿಕೆ ಇತ್ತು. ಹಾಗಾಗಿ ಅವರು ರಾಜನ ಹೆಂಡತಿಯನ್ನು ಉದಾಹರಣೆಯಾಗಿ ತೆಗೆದುಕೊಂಡಿದ್ದಾರೆ. ಇದನ್ನು ನಾವು ಪ್ರಸ್ತುತ ಜಗತ್ತಿಗೆ ಬದಲಾಯಿಸಿಕೊಂಡಾಗ ಅದು ನಮ್ಮ ಆಳುವಂತಹ ಜನರನ್ನು ಹೋಲುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ನಾವು ರಾಜನಷ್ಟೇ ರಾಜನ ಪತ್ನಿಯನ್ನು ಕೂಡ ಗೌರವಿಸಬೇಕು ಎಂದು ಹೇಳಿದ್ದಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.